ಹಾಯ್ ಫ್ರೆಂಡ್ಸ್, ಈಗ ನಾನು ನಮ್ಮ ಮನೆಯ ಅಂಗಳದಲ್ಲಿದ್ದೀನಿ. ಅಂಗಳದ ಇದರಲ್ಲಿ ನಮ್ಮ ಬಾವಿ ಉಂಟು ನೋಡಿ. ಇದರಲ್ಲಿ ನೀರುಂಟು ನೋಡಿ. ಇದು 200 ಇಯರ್ಸ್ ಓಲ್ಡಿನ ಬಾವಿ. ಮತ್ತೆ ಈ ಕಂಬ ಎಲ್ಲ ನಾವು ಮಾಡಿಸಿದ್ದು, ಮತ್ತೆ ಹಳತ್ತಿತ್ತು, ಅದು ಹೋಗಿದೆ ಈಗ. ಮತ್ತೆ ಇದು ರಾಟೆ ಹೆಲ್ಪಿಂದ ಇದರನ್ನು ನೀರನ್ನು ಎಳಿಲಿಕ್ಕೆ ಇರುವುದು. ಇದು ಮತ್ತೆ ನಾವು ಇಲ್ಲಿ ಚಿಕ್ಕ ಮಕ್ಕಳೆಲ್ಲ ಇದ್ದಾರಂತ ಒಂದು ಸೇಫ್ಟಿಗಂತ ಒಂದು ಈ ಕಬ್ಬಿಣದ್ದು ಹಾಕಿದ್ದು.
ಫ್ರೆಂಡ್ಸ್, ಈ ಬಾವಿ 7 ಕೋಲಿನಷ್ಟು ಆಳ ಇದೆ. ಒಂದು ಕೋಲಂದ್ರೆ 2.5 ಫೀಟ್. ಅಂದ್ರೆ ನಮ್ಮ ಬಾವಿ ಟೋಟಲ್ ಆಗಿ 17.5 ಫೀಟ್ ಆಯ್ತು. ಈ ಬಾವಿಯಲ್ಲಿ ಸಮ್ಮರ್ ಸೀಸನ್ ಆದ್ರೆ, ಯಾವ ಸೀಸನ್ ಆದ್ರೆ 10 ಫೀಟ್ ನೀರಂತೂ ಇದ್ದೇ ಇರ್ತದೆ.
ಈಗ ನಾನು ನೀರು ತೆಗೆದು ತೋರಿಸ್ತೀನಿ ಹೇಗೆ ಅಂತ, ಬನ್ನಿ. ಫಸ್ಟಿಗೆ ಈಗ ನಾವು ಈ ಹಗ್ಗವನ್ನು ಇದಕ್ಕೆ ಹಾಕೋಣ ಕೊಡಕ್ಕೆ. ಇದು ಈಗಂತೂ ಈ ಥರ ಮೋಟ್ರೆಲ್ಲ ಬಂದಿದೆ ನೀರು ತೆಗಿಲಿಕ್ಕೆ. ನಮ್ಮ ಹತ್ರ ಸಹ ಉಂಟು ಮೋಟರ್. ಆದರೆ ಈಗ ನಮ್ಮ ಪೂಜೆಗೆ ಮತ್ತು ಮನೆ ದಿನ ಖರ್ಚಿಗೆಲ್ಲ ಇದನ್ನು ನೀರನ್ನು ಈ ಥರ ತೆಗಿತೀವಿ ಕೊಡವನ್ನು. ಈಗ ನೋಡಿ, ನಾನು ನೀರು ತೆಗೆದು ತೋರಿಸ್ತೀನಿ. ಇದನ್ನು ತೆಗೆಯುವ. ಮತ್ತು ಇದನ್ನು ನೀರು ನೋಡಿ. ಫ್ರೆಂಡ್ಸ್, ಈಗ ನಾವು ಎಳಿತಾ ಇದ್ದೀವಿ ಫುಲ್ ಇದನ್ನು. ಈಗ ನೀರನ್ನು ನಾವು ಮೇಲೆ ತೆಗೆದಾಯ್ತು. ಈ ಕ್ಯಾಪನ್ನು ಇದರ ಮೇಲೆ ಹಾಕಿ ಸೇಫ್ಟಿಗೆ. ಮತ್ತೆ ಈ ನೀರನ್ನೀಗ ನಾವು ಕುಡಿದು ಸಹ ತೋರಿಸ್ತೀನಿ. ಈ ಗ್ಲಾಸ್ ನೋಡಿ. ಇದು ನಮ್ಮ ಬಾವಿ ನೋಡಿ. Like, share, subscribe. Bye.